ಅವರಿಂದ ಒಂದೆರಡು ಮಾತುಗಳನ್ನು ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಕೊಟ್ಗಿ ಸರ್ ಅವರೇ, ಪ್ರೇರಣಾ ಸ್ರೋತರಾದಂತಹ ಪಾಟೀಲ್ ಸರ್ ಅವರೇ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದಂತಹ ವಿಜಯ್ ಸರ್ ಅವರೇ, ಆತ್ಮೀಯ ವಿದ್ಯಾರ್ಥಿಗಳು, ನಾನು ಒಳಗೆ ಮಯೂರ್ ಸರ್ ಮುಂಚೆ ಕೇಳಿದೆ ಎಷ್ಟು ಟೈಮ್ ಕೊಡ್ತೀರಿ ಅಂತ. ಬೇಸಿಕಲಿ I am a teacher ಮತ್ತು ನಮ್ಮ ವೃತ್ತಿ ಎರಡೂ ಹೌದು. ಸೊ ಇವತ್ತೊಂದು ಹದಿನೈದು ನಿಮಿಷ ನಾನು ತಗೋತಾ ಇದ್ದೇನೆ. So first let start with very basic things. ಇಲ್ಲಿರುವಂಥವರೆಲ್ಲರೂ ಕರೆಕ್ಟಲ್ಲ student? Okay, ಪಾಲಕರ ಕೈ ಎತ್ತಬೇಕು. ತಂದೆ ತಾಯಿ ಇಬ್ಬರೇ ಕೈ ಎತ್ತಬೇಕು. ತಂದೆ ಮತ್ತು ತಾಯಿ. ಓಕೆ, ತಂದೆ ತಾಯಿ ಬಿಟ್ಟು ಮತ್ತೆ ಯಾರು ರಿಲೇಟಿವ್, ಅಜ್ಜ ಅಜ್ಜಿ. ಹಾ, ವಿದ್ಯಾರ್ಥಿಗಳು ಉತ್ತರ ಕೊಡಬೇಕು. P U C is exciting, correct? College correct ಅಲ್ಲ? ಹಾ, Karnataka ದೊಳಗಿದ್ದೀರ ಅಂದ್ರೆ ಕಾಲೇಜ್ ಒಳಗಿದ್ದೀರಿ. ಮಹಾರಾಷ್ಟ್ರದೊಳಗೆ ಇರ್ತಿದ್ರೆ ಇನ್ನೂ ಸ್ಕೂಲ್ ಒಳಗೆ ಇರ್ತಿದ್ರಿ ನೀವು. ಅಲ್ಲಿ ಹನ್ನೆರಡನೇ ತನಕ ಸ್ಕೂಲ್ ಅಂತಾರೆ, ಆಮೇಲೆ ಕಾಲೇಜ್ ಅಂತಾರೆ. ನಮ್ಮ Karnataka ಸೌಭಾಗ್ಯ ಹತ್ತನೇ. ಓಕೆ, ಸೊ ಜಸ್ಟ್ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಮಾತನ್ನು ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಾ ಮಾತಾಡೋದು ಕನ್ನಡ ಅರ್ಥ ಆಗೈತ? ಎಲ್ಲರಿಗೂ ಕನ್ನಡ ಅರ್ಥ ಆಗ್ತದ? ಕನ್ನಡ ಅರ್ಥ ಆಗಂಗಿಲ್ಲ ಅಂತ ಯಾರು ಇದ್ರೆ ಕೈ ಎತ್ತಬೇಕು. ಒಂದು ತಿಮ್ಮಪ್ಪನ ಟೈಪ್ ಒಂದು ಬಾಲಾಜಿ ಮಂದಿರ ತರ, ಆ ಗುಡಿಗೆ ನೂರು ಮೆಟ್ಲ ಇದಾವ. ಪ್ರತಿ ಮೆಟ್ಟಲ ಮೇಲೂ ಒಬ್ಬೊಬ್ಬ ಭಿಕ್ಷುಕ ಕೂತ್ಕೊಂಡಿರ್ತಾರೆ, ಒಬ್ಬ ಪ್ರತಿಯೊಂದು ಮೆಟ್ಟಲ ಮೇಲೆ. ದಿವಸ ಮೇಲ್ಗಡೆ ಹೋಗ್ಬೇಕಾದ್ರೆ ಒಬ್ಬ ಬಾಳಿ ಬಾಳೆಹಣ್ಣು ತಗೊಂಡು ಹೋಗ್ತಿರ್ತಾನೆ ದೇವರಿಗೆ ಅರ್ಪಿಸ್ಬೇಕಂತ. ನೀವು ಒಂದ್ ವೇಳೆ ಡೊನೇಷನ್ ಕೊಟ್ಟು ಸೀಟ್ ತಗೋಬೇಕಂತಂದ್ರೆ ಎಷ್ಟು ಖರ್ಚು ಮಾಡ್ಬೇಕು ಹೇಳ್ರಿ? ಎಷ್ಟು Vijay sir? What is the rate now for medical seat? ಅಂದ್ರೆ just qualified NEET without ranks, one crore minimum, correct?
One crore or more than one crore.
ಹಾ, ಒಂದು ಕೋಟಿ ಮಿನಿಮಮ್. ನೀವು ಹೇಳ್ರಿ, ಪಾಲಕರಿಗೆ ಕೇಳ್ರಿ, ಎರಡು ವರ್ಷ ಕಷ್ಟಪಟ್ಟ ಒಂದು ಕೋಟಿ ರೂಪಾಯಿ ಯಾರು ಗಳಿಸ್ಯಾರ ಹೇಳ್ರಿ ನನಗೆ ಬಿಸ್ನೆಸ್ ಮನದು. ಅದರ್ವೈಸ್ ನಮ್ಮೊಳಗೆ ಎಷ್ಟು ಮಂದಿ ನಾವು ಎರಡು ವರ್ಷದಾಗ ಒಂದು ಕೋಟಿ ರೂಪಾಯಿ ಗಳಿಸಿವ್ರಿ? ನಿಮಗದು ಗಳಿಸೋ ಅವಕಾಶ. ಈ ಎರಡು ವರ್ಷದೊಳಗೆ ನೀವೇನು ಕಷ್ಟಪಡ್ತೀರಿ, ಇದ್ರೊಳಗೆ ನೀವು ಒಂದು ಕೋಟಿ ರೂಪಾಯಿ ಗಳಿಸಬಹುದು. That is nothing but NEET, I mean NEET crack ಮಾಡಿ M B B S seat ತಗೊಳ್ಳೋದು.
ಮತ್ತೆ ಇನ್ನೊಂದು ಹೇಳ್ತೀನಿ, ನೀಟ್ ಅಂತೂ ನೀವು ಕ್ವಾಲಿಫೈ ಆಗಲೇಬೇಕು. ಆಲ್ರೈಟ್, ನೀವು ಅನ್ಬೋದು ಸರ್ ನಮ್ಮ ಕಡೆ ರೊಕ್ಕ ಸರ್ ಒಂದು ಕೋಟಿ ಅದಿಲ್ಲ ರೀ, ಎರಡು ಕೋಟಿ ಕೊಡ್ತೇವೆ ನಾವು, ತಗೋತೇವ್ರಿ ಅಂತ. ಅರೆ ನಿಮ್ಮ ಕಡೆ ನೂರು ಕೋಟಿ ಇರ್ಲಿಪ್ಪ, ನೀವು ಮೆಡಿಕಲ್ ಕಾಲೇಜ್ ತಗೋಬೋದು. M B B S seat ತಗೊಳಕ್ ಬರಂಗಿಲ್ಲ, ಗೊತ್ತಿರಲಿ. ನೀವು ಮೆಡಿಕಲ್ ಕಾಲೇಜ್ ಖರೀದಿ ಮಾಡ್ಬೋದು ಬೇಕಂದ್ರೆ, ಬಟ್ ಅದ್ರಾಗ ಒಂದು ಸೀಟ್ ಖರೀದಿ ಮಾಡ್ಬೇಕಂದ್ರೆ ನನ್ನ ಕಡೆ ದುಡ್ಡು ಅದ ರೀ, ನಾ ಮಾಡ್ತೇನೆ ರೀ, you can do that. So these are some basic things which you need to focus on. ಈಗಿಂದ ನಿಮ್ಮ ಫೋಕಸ್ ಏನದನೋ ಇದನ್ನ ಕಾಂಪಿಟೇಟಿವ್ ಕಡೆ ಜಾಸ್ತಿ ಮಾಡ್ಕೊಳ್ರಿ. This is my personal advice to all of you. Okay, ನಿಮ್ಮ ಸಿ ಇ ಟಿ ಏನದನೋ, ನಿಮ್ಮ ನೀಟ್ ಏನದನೋ, ಇದ್ರ ತಯಾರಿ ಕಡೆ ಒಂದು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ರಿ. ಒಂದೆರಡು ಕಿವಿ ಮಾತು ಪಾಲಕರಿಗೂ ಏನಂತಂದ್ರೆ, ಬೋರ್ಡ್ ರಿಸಲ್ಟ್ಸ್ ಎಷ್ಟು ಇಂಪಾರ್ಟೆಂಟ್ ಇರ್ತಾವೋ ಇವ್ರ ಕಾಂಪಿಟೇಟಿವ್ ರಿಸಲ್ಟ್ಸು ಅಷ್ಟೇ ಇಂಪಾರ್ಟೆಂಟ್ ಇರ್ತಾವ. ಓಕೆ, ನಾ ಬೋರ್ಡ್ ಒಳಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮುನ್ನೂರಕ್ಕೆ ಮುನ್ನೂರು ತೊಗೊಂಡೇನ್ರಿ ಸರ್, ನನಗೆ ಇಂಜಿನಿಯರಿಂಗ್ ಕಾಲೇಜ್ನಾಗ ಸೀಟ್ ಕೊಡಿಸ್ರಿ, ಯಾರು ಕೊಡಂಗ್ ಕೊಡಂಗಿಲ್ಲ. ನಿಮ್ಗೆ ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಸಿಗ್ಬೇಕಾ, it should be through either C E T or J E. Sir, ನಾ physics, chemistry, biology out of out ತೆಗ್ದೇನೆ sir, ನನಗೊಂದು ಮೆಡಿಕಲ್ ಸೀಟ್ ಕೊಡಿಸ್ರಿ, ಕೊಡಿಸ್ಲಿಕ್ಕೆ ಆಗಂಗಿಲ್ಲ.
ಕಾಲೇಜಿನ ವರ್ಗ ಪ್ರಾರಂಭೋತ್ಸವ ಕಾರ್ಯಕ್ರಮದ ಈ ಒಂದು ಶುಭ ದಿನದಲ್ಲಿ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮೆಲ್ಲರ ಆತ್ಮೀಯರಾದ ವಿ ಜಿ ಪಾಟೀಲ್ ಅವರೇ, ವಿ ಎ ಮತ್ತಿಕಟ್ಟಿ ಪಿ ಯು ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ಅವರೊಬ್ಬರಾದ ಸಾಗರ್ ಅವರೇ, ಮಯೂರ ಮುರುಗೋಡ್ ಮಠ ಅವರೇ, ಈಗಾಗಲೇ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ, ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ, ಪಾಲಕರನ್ನು ಉದ್ದೇಶಿಸಿ, ಈ ಒಂದು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಆತ್ಮೀಯರಲ್ಲಿ ಒಬ್ಬರಾದ ವಿನಯ್ ಕುಮಾರ್ ಕುಲಕರ್ಣಿ ಅವರೇ, ಇನ್ನೊಬ್ಬ ಆತ್ಮೀಯರು, ಅತ್ಯಂತ ಅನುಭವಸ್ಥರು, ಅಪಾರ ಜ್ಞಾನಿಗಳಾದ ಮಾನ್ಯ ಶ್ರೀ ವಿಜಯ ವಡ್ಡೆಯವರೇ, ಈ ಒಂದು ವರ್ಗ ಪ್ರಾರಂಭೋತ್ಸವದಲ್ಲಿ ಉಪಸ್ಥಿತರಿರುವ ಯಾವತ್ತೂ ಗೌರವಾನ್ವಿತ ಪಾಲಕರೇ, ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಾನು ಈ ಒಂದು ಸಂಸ್ಥೆಯನ್ನು ಬರೀ ಐದು ವಿದ್ಯಾರ್ಥಿಗಳಿಂದ ಪ್ರಾರಂಭ ಮಾಡಿದೆ. ಇವತ್ತು ಎರಡು ಸಾವಿರದ ನಾಲ್ಕು ಐದರಲ್ಲಿ ಪ್ರಾರಂಭಿಸಿದಂಥ Shri Basaveshwara Rural Education and Development Trust ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷದಲ್ಲಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಚಿನ್ನದ ಪದಕ ಪಡೆದಿದೆ. ಸುಮಾರು ನೂರಕ್ಕಿಂತ ಹೆಚ್ಚು ರ್ಯಾಂಕ್ಗಳನ್ನು ಪಡೆದಂಥ ಕೀರ್ತಿ ನಿಮ್ಮ ಈ Shri Basaveshwara Rural Education and Development ಟ್ರಸ್ಟ್ಗಿದೆ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ನಾನು ಕೂಡ ನಿಮ್ಮಂಗ ರೋಣ ತಾಲೂಕಿನ ಯಾವಗಲ್ ಗ್ರಾಮದವ, ಹಳ್ಳಿಯಲ್ಲಿ ಹುಟ್ಟಿದವ. ನಾವೆಲ್ಲ ಹುಟ್ಟಿದ್ದು ರೋಣ, ಬೆಳೆದಿದ್ದು ಯಾವಗಲ್. ಹೊರದೇಶಕ್ಕೂ ಕೂಡ ನಾನು ಈ ದೇಶದ ಪ್ರತಿನಿಧಿಯಾಗಿ ಭಾಳ ದೇಶ ಪ್ರತಿನಿಧಿಸಿದೆ. ನನ್ನ ತಾಯಿ ಏನು ಓದಿರಲಿಲ್ಲ, ನಮ್ಮ ತಂದೆ ಸ್ವತಂತ್ರ ಹೋರಾಟಗಾರರು. ನಮ್ಮನ್ನೆಲ್ಲ ಭಾಳ ಪರಿಶ್ರಮ ವಹಿಸಿ ಭಾಳ ಕಷ್ಟಪಟ್ಟು ಓದಿಸಿದ್ರಂತೇಳಿ ನಾವು ಹೊರದೇಶಕ್ಕೂ ಹೋಗಿ ಬಂದ್ವಿ, ಈ ಸಂಸ್ಥೆಯನ್ನು ಕಟ್ಟಿದ್ವಿ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮದು ಒಂದು ಪರಿಶ್ರಮ ಇತ್ತು. ಭಾಳ ಕಷ್ಟದಲ್ಲಿದ್ದವರಿಗೆ ಒಂದು ಆಸೆ ಇರ್ತದೆ, ಏನಾದರೂ ಒಂದು ತೀರ್ಬೇಕು, ಮಾಡಲೇಬೇಕಂತೇಳಿ. ನಾನು ಈ ಎಲ್ಲ ನಿಮ್ಮ ಮುಖಗಳನ್ನು ನೋಡಿದಾಗ ನೀವೆಲ್ಲ ನಮ್ಮಂಗ ಹಳ್ಳಿಯಿಂದ ಬಂದವರು ಅಂತ ಅನ್ನಿಸ್ತಾ ಇದೆ. ನನಗೆ ವಿದ್ಯಾರ್ಥಿಗಳಲ್ಲಿ ನನ್ನದೊಂದು ಮನವಿ. ಈಗಾಗಲೇ ವಿನಯ್ ಕುಮಾರ್ ಕುಲಕರ್ಣಿ ಅವರು, ವಿನಯ್ ಕುಲಕರ್ಣಿ ಅವರು ನನಗೆ ಭಾಳ ಆತ್ಮೀಯರು. ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸೇವೆಯನ್ನು ಮಾಡ್ತಂತ ಬಂದಂಥವ್ರು. ಅವ್ರು ಹೇಳಿದರು, ಏನು ಇಲ್ಲಿ ಉಪನ್ಯಾಸಕರ ಪರಿಶ್ರಮ ಎಷ್ಟಿರ್ತದೋ ಅದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಪರಿಶ್ರಮವೂ ಹೆಚ್ಚಿರ್ತದೆ. ನಾ ಮೊನ್ನೆ ಒಂದು ಕಡೆ ನೋಡ್ತಾ ಇದ್ದೆ, ಕುಂದಗೋಳ ಗ್ರಾಮದ ಒಂದು ವಿದ್ಯಾರ್ಥಿ ರಾಜ್ಯಕ್ಕೆ ರ್ಯಾಂಕ್ ಬಂದದ. ಅವ್ರ ತಂದೆ ಕೂಲಿ ಮಾಡ್ತಾರೆ, ಯಾವುದು ಆದರೂ ಕೂಡ ರ್ಯಾಂಕ್ ಬಂದ್ರೆ ಕಾರಣ ಇಷ್ಟ, ವಿದ್ಯಾರ್ಥಿಗಳ ಪರಿಶ್ರಮ ಬಹಳ ಮುಖ್ಯ. ತಾಯಿಗೆ ಒಂದು ಆಸೆ ಇರ್ತದೆ, ನಾನು ಬಹಳ ಕಷ್ಟಪಟ್ಟಿನಿ, ಬಹಳ ಪರಿಶ್ರಮ ವಹಿಸೀನಿ, ನನ್ನ ಪರಿಶ್ರಮ ನನ್ನ ಕಷ್ಟ ಒಳ್ಳೊಳ್ಳೆ ಶಿಕ್ಷಣ ಸಂಸ್ಥೆಯನ್ನು ಹುಡುಕಿಕೊಂಡು ಬಂದು ಅಲ್ಲಿ ಪ್ರವೇಶ ಪಡೆಯುತ್ತಾರೆ. ಮಕ್ಕಳು ಕೂಡ ಒಳ್ಳೆಯ ಪರಿಸರದಲ್ಲಿ ಪ್ರವೇಶ ದೊರೆತಾಗ ಅದರ ಸದುಪಯೋಗ ಮಾಡ್ಕೋಬೇಕು. ಇದು ಸ್ಪರ್ಧಾತ್ಮಕ ಯುಗ. ನಾನು ಇಲ್ಲಿ ಅದೇನೆಂದ್ರೆ ಬೆಳಗ್ಗೆ ನನಗೆ ಅಮೇರಿಕದಿಂದ ನಾಗರಾಜ್ ಕಲಾಲ್ ಅನ್ನೋರು ಫೋನ್ ಮಾಡಿದ್ರು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಸ್ಪರ್ಧೆ ಅನ್ನೋದು ವಿನಯ್ ಅವ್ರು ಹೇಳಿದರು, ನನಗೆ ಬರೇ Shri Basaveshwara rural education and development ಟ್ರಸ್ಟಿನ V A Mattikatti P U science ಕಾಲೇಜಿನ ವಿದ್ಯಾರ್ಥಿಗಳು ಮಾತ್ರ ನನ್ನ ಸ್ಪರ್ಧೆಗಳಲ್ಲ, ನನ್ನ ಸ್ಪರ್ಧೆಗಳು ಇಡೀ ದೇಶದ ವಿದ್ಯಾರ್ಥಿಗಳಂಥೇಳಿ ಈಗ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ಕುಲಕರ್ಣಿ ಅವರು ಬಹಳ ಪ್ರಾಸ್ತಾವಿಕವಾಗಿ ಹೇಳಿದ್ರು. ನಮ್ಮ ಗುರಿ ಏನಿರ್ಬೇಕಂದ್ರೆ, ನಾನು ಓದಲೇಬೇಕು. ಮೊದಲೇದ್ದು ನಮ್ಮ ತಂದೆ ತಾಯಿ ಸಂತೃಪ್ತಿಗಾಗಿ ಓದಬೇಕು. ಎರಡನೇದ್ದು ನಮ್ಮ ಕುಟುಂಬಕ್ಕೆ, ನನ್ನ ಕುಟುಂಬ ಅವಲಂಬಿತರು ನನ್ನ ಮೇಲೆ ದೊಡ್ಡ ಆಸೆ ಇಟ್ಕೊಂಡ್ರೆ ಅನ್ನೋದು ಭಾವನೆ ನಾವು ಓದುವಾಗ ಸದಾಕಾಲ ನಮ್ಗೆ ಮಿಡಿತಾ ಇರಬೇಕು. ಎರಡನೇದ್ದು, ಮೂರನೇದ್ದು, ನಮ್ಮ ಸಂಸ್ಥೆ ದೊಡ್ಡದೊಂದು ಆಸೆ ಇಟ್ಕೊಂಡು ಶಿಕ್ಷಣ ಕೊಡ್ತಾ ಇದೆ. ಅವರ ಶ್ರೇಯಸ್ಸಿಗಾಗಿ, ಅವರ ಹೆಸರಿಗಾಗಿ ಆ ಘನತೆ ಹೆಚ್ಚಾಗಬೇಕು, ಅದಕ್ಕೆ ನಾ ಪರಿಶ್ರಮ ಪಡಬೇಕು. ಇಷ್ಟೆಲ್ಲ ಅಲ್ಲದೆ ನೋಡು, ನಾನು ಹೇಳ್ತಾ ಇರ್ತೀನಿ, ಉದಾಹರಣೆಗೆ doctor A P J Alam Abdul Kalam ಅವ್ರನ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು, ಇವರನ್ನ ನಾನು ಬೇರೆ ಬೇರೆ ದೇಶದಾಗ ಹೋದಾಗೂ ಕೂಡ ನೋಟ್ ಮಾಡ್ಕೊಂಡು ಹೋಗಿ ಅದನ್ನು ಹೇಳಿ ಬಂದೆ. ಯಾಕೆ ಕಾರಣ ಇಷ್ಟ, ಅವ್ರು ಯಾರು ಬಂಗಾರದ ಚಮಚೆ ಬಾಯಿಗೆ ಇಟ್ಕೊಂಡು ಹುಟ್ಟಿರಲಿಲ್ಲ. ಅವ್ರ ತಂದೆ ತಾಯಿ ಕೂಡ ಯಾರೂ ಅಗರ್ಭ ಶ್ರೀಮಂತರಾಗಿರಲಿಲ್ಲ, ಸೌಕರ್ಯಗಳೇ ಇರಲಿಲ್ಲ ಅವರಿಗೆ. ಅಂಥ ಒಂದು ಪರಿಸರದಲ್ಲಿ ಹುಟ್ಟಿದಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಬ್ದುಲ್ ಅಲಾಂ, ಇವರು ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರು ವಿಶ್ವದ ಅತ್ಯಂತ ಪ್ರತಿಷ್ಠಿತ ಪ್ರಖ್ಯಾತ ವಿಜ್ಞಾನಿ, ಈ ರಾಷ್ಟ್ರದ ರಾಷ್ಟ್ರಪಿತ ಮಹಾತ್ಮ ಗಾಂಧಿ, ರಾಷ್ಟ್ರದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಂಥ ಎ ಪಿ ಜೆ ಅಬ್ದುಲ್ ಕಲಾಂನಂಥವರು ಅತ್ಯಂತ ಉನ್ನತ ಮರ ಮಟ್ಟಕ್ಕೆ ಬರಬೇಕಾದ್ರೆ ಅವರು ಪರಿಶ್ರಮ ವಹಿಸಿ ಅಭ್ಯಾಸಿಸಿದಂಥ ಆಳವಾದ ಜ್ಞಾನ, ನಾಲೆಜ್ is the power ಅಂತ ಹೇಳ್ತೀವಿ ನಾವು. ಶಿಕ್ಷಣದ ಮುಂದೆ ಬೇರೆ ಒಂದು ಶಕ್ತಿ ಇಲ್ಲ ಅಂತ ಹೇಳ್ತೀವಿ. ನಮ್ಮ ಇಂದಿನ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಇವತ್ತು ಮುಖ್ಯಮಂತ್ರಿ ಆಗಕ್ಕೆ ನಾನು ಎಲ್ ಎಲ್ ಬಿ ತನಕ ಓದಿದೆ, ನಮ್ಮ ಅಣ್ತಮ್ಮಗಳು ಓದಲಿಲ್ಲ, ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ಉನ್ನತ ಸ್ಥಾನಕ್ಕೆ ಬರೋಕ್ಕಾಗಲಿಲ್ಲ ಅಂತೇಳಿ ನಾವೆಲ್ಲ ಸೇರಿದಾಗ ಹೇಳ್ತಾರೆ. ನಾನು ಕೂಡ ಅಖಿಲ Karnataka ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಮಾಜಿ ನಿರ್ದೇಶಕ, ಹಾಗೆಯೇ K P C C state coordinator, ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿದ್ದೀನಿ. ಅಖಿಲ Karnataka ನಮ್ಮ ಬೇರೆ ಬೇರೆ ಸಂಸ್ಥೆಯಲ್ಲಿದ್ದೀನಿ. ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದನ್ನೆಲ್ಲ ವಿದ್ಯಾರ್ಥಿಗಳಿಗೆ ಯಾಕೆ ಹೇಳ್ತೀನಿ ಅಂದರೆ, ಈ ಸಂಸ್ಥೆಯ ಏನು ವಿ ಎ ಮತ್ತಿಕಟ್ಟಿ ಹೆಸರಿಟ್ಟಿವಿ, ಈ ರಾಜ್ಯದ ವಿಧಾನ ಪರಿಷತ್ತಿನ ಮಾಜಿ ಸಭಾಪತಿಯಾದ ವೀರಣ್ಣ ಮತ್ತಿಕಟ್ಟಿ ಅವರ ಹೆಸರು. ವೀರಣ್ಣ ಮತ್ತಿಕಟ್ಟಿಯವರು ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳು. ಅವರು ನನ್ನ ಹಿರಿಯ ಸೋದರ. ಅವರು ರೋಣದಲ್ಲಿ ಅಭ್ಯಾಸಿಸಿ ಇಲ್ಲಿ Karnataka ದ ವಿದ್ಯಾಕಾಶಿಗಳಲ್ಲಿ ಒಂದಾದ ಧಾರವಾಡದ ಜೆ ಎಸ್ ಎಸ್ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿಯಾಗಿ B S C L L B ಮುಗಿಸಿ ಒಂದು ಸಾರಿ ಎಮ್ ಎಲ್ ಎ ಆಗಿ, ಎರಡು ಸಾರಿ ಎಮ್ ಎಲ್ ಸಿ ಆಗಿ, ಉಪ ವಿರೋಧಿ ಪಕ್ಷದ ನಾಯಕ ಆಗಿ, ವಿರೋಧಿ ಪಕ್ಷದ ನಾಯಕನಾಗಿ, ಸಂವಿಧಾನಾತ್ಮಕ ಅತ್ಯಂತ ಉನ್ನತ ಸ್ಥಾನಗಳಲ್ಲಿ ಒಂದಾದ ವಿಧಾನ ಪರಿಷತ್ತಿನ ಸಭಾಪತಿಯಾಗಿ ಕೂಡ ಸೇವೆ ಸಲ್ಲಿಸಿದವರು ವಿ ಎ ಮತ್ತಿಕಟ್ಟಿ. ಅಣ್ಣ ಬಸವಣ್ಣ ಸಾಂಸ್ಕೃತಿಕ ನಾಯಕ ಬಸವಣ್ಣವರು ಕೂಡ ಅಂದು ಹನ್ನೆರಡನೇ ಶತಮಾನದಲ್ಲಿ ಏನು ಇಂದಿನ ಸಂವಿಧಾನದ ಪರಿಕಲ್ಪನೆ ಕೊಟ್ಟವರು. ಅವರ ಹೆಸರಿನಲ್ಲಿ ಪ್ರಾರಂಭಿಸಿದಂಥ Shri Basaveshwara rural education and development ಟ್ರಸ್ಟಿನಿಂದ ತಮಗೆಲ್ಲ ಒಳ್ಳೆಯದಾಗಲಿ. ನಾನು ಹೆಚ್ಚು ಮಾತಾಡೋದಕ್ಕಿಂತ ತಮಗೆಲ್ಲ ಶುಭ ಹಾರೈಸುವುದರೊಂದಿಗೆ ನಮ್ಮ ಸಂಸ್ಥೆ ಅಡಿಯಲ್ಲಿರುವ S V M V A Mattikatti P U ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಂಡವರಿಗೆ ಏನೇ ತೊಂದರೆ ಇರಲಿ ನಾವೆಲ್ಲ ನಿಮ್ಮೊಂದಿಗೆ ಇದ್ದೀವಿ. ಅದು ಅಕಾಡೆಮಿಕ್ ಇರಲಿ, ಬೇರೆ ಯಾವುದೇ ಇರಲಿ. ಪಾಲಕರಿಗೂ ಕೂಡ ನನ್ನದೊಂದು ಈ ವೇದಿಕೆಯ ಮೂಲಕ ಮನವಿ, ಪ್ರತಿ ಒಂದು ತಿಂಗಳ ಎರಡು ತಿಂಗಳೊಮ್ಮೆ ನಮ್ಮ ಕಾಲೇಜಿಗೆ ಬರ್ರಿ. ನಮ್ಮ ಸಾಗರ್ ಅವರು, ವಿಜಯ್ ವಡ್ಡೆ ಸರು, ವಿನಯ್ ಕುಲಕರ್ಣಿ ಅವರು, ಮ- ನಮ್ಮ ಗೌರಿ ಮುಂಡಗೋ ಮುರುಗೋಡ್ ಮಠ ಅವರು, ಉಳಿದ ಉಪನ್ಯಾಸಕರು ಭಾಳ ಸೇವಾ ಮನೋಭಾವದರದಾರ. ನಿಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ, ಊಟ, ಆರೋಗ್ಯ, ಆರೋಗ್ಯವೂ ಭಾಳ ಮುಖ್ಯ. ನಾವು ಇವತ್ತು ಆರೋಗ್ಯವಂತರದೀವಿ ಅಂತಂದ್ರೆ ಏನಾದರೂ ಸಾಧಿಸ್ಬೋದು. ಆರೋಗ್ಯವೇ ಹೋದ್ರೆ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಇದರ ಜೊತೆಯಲ್ಲಿ ತಂದೆ ಪಾಲಕರಿಗೆ ನಾನು ಹೇಳ್ತಾ ಇದ್ದೆ ಏನಂದ್ರೆ, ಪ್ರತಿ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಬಂದು ಮಕ್ಕಳು ಸರಿಯಾಗಿ ಅಭ್ಯಾಸ ಮಾಡ್ತಾ ಇದ್ದಾರೋ ಇಲ್ಲೋ, ಅವರ ಗೆಳೆಯರು ಯಾರದಾರ, ಹೊರಗಿನ ಸಂಘ ಸಂಘ ದೋಷ ಭಾಳ ಭಾಳ ಕೆಟ್ಟದ್ದು. ನಮ್ಮನ್ನು ಕೂಡ ಹೊರಗೆ ಕಳ್ಸಕ್ಕೆ ಕಳಿಸಿದ್ರು, ಆದ್ರೆ ನಮ್ಮ ಸಂಘ ಒಳ್ಳೇದಿತ್ತು, ಒಳ್ಳೆಯವ್ರು ಹಾಕೋತ ಬಂದೀವಿ ನಾವು. ಸಂಘ ದೋಷ ಇದಾದ್ರೆ ಹುಡುಗರು ದಾರಿ ತಪ್ತಾರೆ, ಎರಡೆರಡು ವರ್ಷ ಹೊರಗಿರ್ತಾರೆ. ತಂದೆ ತಾಯಿ ತಮ್ಮ ತಮ್ಮ ಕೆಲಸದಾಗ ಬಿಜಿ ಇದ್ದಾಗ ಒಮ್ಮೆ ಮಕ್ಕಳು ತಾವು ಹೋಗ್ತಿದ್ದಂಥ ರಸ್ತೆ ಬಿಟ್ಟು ಬೇರೆ ರಸ್ತೆಗೆ ಹೋದ್ರೆ ಹೊಳ್ಳಿ ನಾವು ಆ ರಸ್ತೆಗೆ ತರೋದು ಭಾಳ ಕಷ್ಟದ ಕೆಲಸ. ಆದ್ದರಿಂದ ಮಕ್ಕಳು ಸರಿಯಾಗಿ ಓದ್ತಾ ಇದ್ದಾರಿಲ್ಲೋ, ಊಟ ಮಾಡ್ತಾ ಇದ್ದಾರಿಲ್ಲೋ, ರಾತ್ರಿ ಅಭ್ಯಾಸ ಮಾಡ್ತಾರಿಲ್ಲೋ, ಬೇಗ ಮಲಗಿ ಬೇಗ ಏಳ್ತಾರಿಲ್ಲೋ, ದಿನನಿತ್ಯದ ಕಾರ್ಯಗಳನ್ನು ಸರಿಯಾಗಿ ಮಾಡ್ತಾರಿಲ್ಲ ಅನ್ನೋದರ ಜೊತೆಯಲ್ಲಿ ಅವರು ಉಳಿದವ್ರ ಜೊತೆ ಹೆಂಗದ್ರ ಅನ್ನೋದು ಕೂಡ ನಾವು ಹೆಚ್ಚು ಆಸಕ್ತಿ ವಹಿಸಿ ಅವ್ರ ಬಗ್ಗೆ ನಾವು ಕೇರ್ ಟೇಕಿಂಗ್ ಮಾಡ್ತಿರ್ತೀವಿ. ಅದ್ರ ಜೊತೆಯಲ್ಲಿ ತಾವು ಬರ್ರಿ. ಮಕ್ಕಳಿಗೆ ನಾನು ಇಂದಿನಿಂದ ನಮ್ಮ ಹೇಳಿದರು ಕುಲಕರ್ಣಿ ಅವರು, ನಿಮ್ಗೆ ಇವತ್ತಿನಿಂದ ಕಾಂಪಿಟೇಷನ್ ಏನಪ್ಪಾ ಅಂದ್ರೆ ಓದಬೇಕು, ಹೆಚ್ಚು ಹೆಚ್ಚು ಓದಬೇಕು. ಥಿಯರಿ ಇರಲಿ, ಪ್ರಾಕ್ಟಿಕಲ್ ಇರಲಿ. ಪಿ ಯು ಸಿ ಭಾಳ ಭಾಳ ಪ್ರಮುಖವಾದದ್ದು. ಇದ್ರಾಗ ಸ್ವಲ್ಪ ನೀವು ಆಲಸ್ಯ ಮಾಡಿದ್ದಾದ್ರೆ ನಿಮ್ಮ ಜೀವನ ಪರ್ಯಂತರ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಈಗ I S ಹಾಕರ, I S ಹಾಕರ, ಕೆ ಎಸ್ ಹಾಕರ, I R S ಹಾಕರ, ಪರಿಶ್ರಮ ವಹಿಸಿ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಪರಿಶ್ರಮ ಇಲ್ಲದೆ ಏನಾಗಂಗಿಲ್ಲ.
ಹುಡುಗರನ್ನ ಮಿನಿಮಮ್ ನೀಟ್ ಮಾಡಿದವ್ರಿಗೆ ನೀಟು, ಸಿ ಇ ಟಿ ಮಾಡಿದವ್ರಿಗೆ C E T, J W ಮಾಡಿಸ್ಕೊಟ್ರೆ ಮಾಡಿಸಿ ಗ್ಯಾರಂಟಿ ಕೊಡ್ತೀವಿ. ಸಾಧ್ಯನಾ? ಸಾಧ್ಯ. ಹೇಳಿದ್ನಲ್ಲ ಆಗ್ಲೇ, ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ಐದು ರಾಜಕೀಯ ರಾಜಕೀಯದ ಎಕ್ಸಾಂಪಲ್. ನಮ್ಮ ಆಂಧ್ರದೊಳಗೆ ಒಬ್ಬ ಪವನ್ ಕಲ್ಯಾಣ್ ಅಂತ ಒಬ್ಬ ಫಿಲಿಂ ಸ್ಟಾರ್ ಇದ್ದಾನೆ ಏನ್ರಿ. ಆ ಫಿಲಿಂ ಸ್ಟಾರ್ ಲಾಸ್ಟ್ ಟೈಮ್ ಎರಡು ಕ್ಷೇತ್ರದೊಳಗೆ ಕಂಟೆಸ್ಟೆನ್ಸ್ ಮಾಡಿದಾಗ ಎರಡು ತರೊಳಗೆ ಸೋತೋದ. ಸೋತ್ ಮೇಲೆ ಅವ್ರ ಕ್ಯಾಂಡಿಡೇಟ್ ಒಬ್ಬನು ಬರಲಿಲ್ಲ, ಎಲ್ಲ ಸೋತರು.
ಜನ ಎಲ್ಲ ಏನ್ ಅನ್ಕೊಂಡ್ರು ಗೊತ್ತಾ, ಇವನ್ ಸೋತ್ ಬಿಟ್ಟ ಹೊರಗಡೆಗಿನ್ನ ಬರೋದೇ ಇಲ್ಲ ಅಂತೇಳಿ, ಇವನು ಮನೆ ಕುಂತು ಬಿಡ್ತಾನೆ, ಇನ್ನು ಹೊರಗಡೆ ಬಂದ್ರೆ ಹೊಡೆದು ಬಿಡ್ತಾರೆ ಇವನ್ನ, ಇವನು ಮನೆ ಕುಂತು ಬಿಡ್ತಾನೆ ಅಂತ ಹೇಳಿ ಇದು ಮಾಡಿದ್ರು. ಬಟ್ ಏನ್ ಮಾಡಿದೆ ಗೊತ್ತಾ, ಹೊರಗೆ ಬಂದ, ಹೊರಗೆ ಬಂದು ಓಡಾಡ್ದ, ಮನುಷ್ಯರೊಳಗೆ ತಿರುಗಿದ, ಎಲ್ಲರನ್ನ ಮೀಟ್ ಆದ, ಸಭೆಗಳನ್ನು ಮಾಡಿದ. ಇವತ್ತು Deputy C M of Andhra Pradesh. ಯಾರು ನಂಬಲಿಲ್ಲ, ಯಾರು ನಂಬಲಿಲ್ಲ. ಬಹಳ ಜನ ಹೇಳಿದ್ರು. ಅದಕ್ಕೆ ಏನು ಗೊತ್ತಾ ಕಾರಣ? ಧೈರ್ಯ. ನನ್ನ ಕೈಯಲ್ಲಿ ಆಗೋದು ಯಾವುದು ಇಲ್ಲ, ನಮ್ಮ ಕೈಯಲ್ಲಿ ಪ್ರತಿಯೊಂದು ಆಗುತ್ತೆ, ಪ್ರತಿಯೊಂದು ಆಗುತ್ತೆ. ಆ ಧೈರ್ಯವನ್ನು ನಾನು ಮನಸ್ಸಿನೊಳಗೆ ಇಟ್ಟುಕೊಂಡು ನಿಮ್ಮೆಲ್ಲರಿಗೆ ಪ್ರಾಮಿಸ್ ಮಾಡಿದ್ದೀನಿ. ಇದೇ ಎರಡು ವರ್ಷ ಆದ್ಮೇಲೆ ನೀವೇ ಹೇಳ್ತೀರಾ, ನೀವೇ ತಂದು ನಮಗೆ ಜಾಯಿನ್ ಮಾಡ್ತೀರಿ, ನೀವೇ ಹತ್ತತ್ತು ಹುಡುಗರು ತಂದು ನನಗೆ ಜಾಯಿನ್ ಮಾಡು ಮಾಡಿಕೊಟ್ಟು ಹೋಗ್ತೀರಿ. ದೇವರ ದಯದಿಂದ ಅಲ್ಲೇವರೆಗೆ ನಾವೆಲ್ಲ ಚೆನ್ನಾಗಿದ್ದು, ನಾಳೆ ನಮ್ದೆಲ್ಲ ಚೆನ್ನಾಗಿದ್ದು ಎಲ್ಲ ಇದಾದಾಗ ನೀವೇ ಹೇಳ್ತೀರಿ. ನಮಗೆ ಇಲ್ಲಿ ಏನಾಗಿದೆ ಅಂದ್ರೆ, ತಂದೆ ನಿಮ್ಮೆಲ್ಲ ಸಹಕಾರ ಸಿಕ್ಕಿದೆ. ಎರಡನೇದು ನಮ್ಮ ಶರಣಪ್ಪ ಅವ್ರದ್ದು, ಅವರು ಬಹಳ ದೊಡ್ಡ ಮನಸ್ಸು ಅಂದ್ರೆ ಬಹಳ ದೊಡ್ಡ ಮನಸ್ಸು. ನಮಗೆ ಯಾವ ತರದ ಸಹಾಯ ಏನು ಕೇಳಿ ಕ್ಷಣದೊಳಗೆ ಮಾಡಿಕೊಡ್ತಿದ್ದಾರೆ. ಅದು ನಮ್ಮ ದೊಡ್ಡ ಭಾಗ್ಯ. ಸರ್ ನಮ್ಗಿದು ಬೇಕು, ಹಾ ಮಾಡ್ಕೊಂಡ್ ಬಿಡ್ರಿ ಸರ್, ಇದು ಬೇಕು ಸರ್, ಹಾ ಮಾಡ್ಕೊಡ್ರಿ. ಎರಡನೇ ಮಾತು ಎರಡನೇ ಮಾತು ಬಗ್ಗೆ ಅವ್ರು ಇಲ್ಲ. ಅವ್ರಿಗೆಲ್ಲ ಬೇಕಾಗಿರೋದು ನನ್ನ ಕಾಲೇಜು ಈ ಏಳು ಎಂಟು ಡಿಸ್ಟಿಕ್ನೊಳಗೆ ನಮ್ಮ ಸಾಗರ್ ಕೈಯೊಳಗ ಅವರ ಕೈಯೊಳಗಿನಿಂದ ನಂಬರ್ ಒನ್ ಆಗಬೇಕು ನಾನು ಅನ್ನೋ ಒಂದು ಇಚ್ಛೆ ಅವ್ರದ್ದು. ಪಿ ಯು ಸಿ ಮಾಡಿದೆ, ಪಿ ಯು ಸಿ ಮಾಡಿ ಬಿ ಎಸ್ ಸಿ ಮಾಡಿದೆ. ನನಗೇನು ಇಂಜಿನಿಯರಿಂಗ್ ಮೆಡಿಕಲ್ ಏನು ಸಿಗ್ಲಿಲ್ಲ. ಅವಾಗ ನಮ್ಮ ಫ್ರೆಂಡ್ಸ್, ನನ್ನ ಪಕ್ಕದ ಇರೋ ಫ್ರೆಂಡ್ಸ್ ಒಂದು ತಮಿಳ್ನಾಡಿನಿಂದ, ಅವಾಗ ಪ್ರೈವೇಟ್ ಸ್ಕೂಲ್ಗಳೆಲ್ಲ, ಆಂಧ್ರ ಎಲ್ಲ ಪ್ರೈವೇಟ್ ಸ್ಕೂಲ್ಗಳೇ. ಆ ತಮಿಳ್ನಾಡಿಂದ ಒಬ್ಬ ಟೀಚರು, ಆ ಮಲಯ ಅದು ಕೇರಳದಿಂದ ಒಬ್ರು, ಒಡಿಶಾದಿಂದ ಒಬ್ರು, ಹಿಂಗೆಲ್ಲ ಬಂದಿದ್ರು. ಅವರು M S C, M S C B Ed, P H ಡಿಗಳು ಈ ತರ ಆದವ್ರು ಇದ್ರು. ಅವಾಗ ನಾನು ಬರೀ ಬಿ ಎಸ್ ಸಿ ಓದಿ ಅವಾಗ ನಾನು ಟೀಚರ್ ಆಗಿ ಜಾಯ್ನ್ ಆಗಿದ್ದೆ. ಟೆಂತ್ನವರೆಗೆ ಕ್ಲಾಸ್ ಮಾಡ್ತಾ ಇದ್ದೆ. ಇವರಿಗೆ ಮಾಲ್ದೀವ್ಸ್ ಅಂತ ಹೇಳ್ಬಿಟ್ಟು ಅದು ಬೇರೆ ಬೇರೆ ಕಂಟ್ರಿ ಒಳಗೆ ಅಪ್ಲೈ ಮಾಡಿದ್ರೆ ಇವರಿಗೆ ಸೀಟ್ ಬರ್ತಿತ್ತು. ಏನು ಟೀಚರ್ ಆಗಿ ರಿಪಬ್ಲಿಕ್ ಆಫ್ ಮಾಲ್ದೀವ್ಸ್, ಆಗ ಶ್ರೀಲಂಕಾ ಹಿಂಗ ಹೋಗ್ತಿದ್ರು. ನಾನು ಟ್ರೈ ಮಾಡಿದೆ ಎರಡ್ ಮೂರ್ ಸಲ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದಾಗ ನಮ್ಮ ವೆಂಗಯ್ಯ ಅಂತ ಹೇಳ್ಬಿಟ್ಟು, ನನಗೆ ಈಗ ಹೆಸರು ಗೊತ್ತಿದೆ ನೋಡಿ, ವೆಂಗಯ್ಯ ಅಂತ ಹೇಳ್ಬಿಟ್ಟು ನಮ್ಮ ಹೆಡ್ ಮಾಸ್ಟರ್ ಅವರು ನಗುತ್ತಿದ್ರು. ಎಲ್ಲರನ್ನ ಕುಂದಿರ್ಸ್ಕೊಂಡು, ಇವನು ಮಾಲ್ದೀವ್ಸ್ ಹೋಗ್ತಾನಂತೆ, ಇವನು ಫಾರಿನ್ ಹೋಗ್ತಾನಂತೆ ಅಂತೇಳಿ. ಅದೇ ಹಠ ಹಿಡಿದು ಹಿಡಿದುಕೊಂಡು, ಅದೇ ಛಲ ಹಿಡಿದು ಹಿಡಿದು, ಅದೇ ಹಠ ಹಿಡಿದು ಟೆಸ್ಟ್ ಬರೆದು ಇಂಟರ್ವ್ಯೂ ಪಾಸ್ ಆಗಿ ಹೈದರಾಬಾದ್ ಒಳಗೆ ನಾನು ಏಳು ವರ್ಷ ಸಕ್ಸಸ್ಫುಲ್ ಆಗಿ ಮಾಲ್ದೀವ್ಸ್ ಒಳಗೆ ಇದ್ದು ಬಂದೆ. ಅದೇ ಮುಸ್ಲಿಂ ಕಂಟ್ರಿ, ಒಂದು ವರ್ಷಕ್ಕನ್ನ ಯಾರು ಅಲ್ಲಿರಲ್ಲ. ಅದು ಹೆಂಗಿರುತ್ತೆ ಅಂದ್ರೆ ಗೊತ್ತಾ, ನಾನು ಈ ಭಾಷೆ ಯೂಸ್ ಮಾಡಬಾರ್ದು ಮಾಡ್ಬೋದು ನನಗೆ ಗೊತ್ತಿಲ್ಲ. ನಾಯಿಗಳನ್ನ, ಕತ್ತೆಗಳನ್ನ, ಹಂದಿಗಳನ್ನ, ಎಮ್ಮೆಗಳನ್ನ ಇವನ್ನೆಲ್ಲ ಹಾಕೊಂಡು ಒಂದು ಕ್ಲಾಸ್ ರೂಮ್ನೊಳಗೆ ಅವಕ್ಕೆ ಪಾಠ ಮಾಡು ಅಂತ ನಮ್ಮನ್ನು ಅಲ್ಲಿ ಕಳಿಸಿಬಿಟ್ಟು ಪಾಠ ಮಾಡಿ ಅವನಿಗೆ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ತರಿಸಿದ ಕೊಟ್ರೇನೆ ನೆಕ್ಸ್ಟ್ ಇಯರ್ ನಿನಗೆ ಅಲ್ಲಿರೋಕೆ ಚಾನ್ಸ್, ಇಲ್ಲಿದ್ರೆ ಟರ್ಮಿನೇಷನ್. ಕೆಲವರು ಹುಚ್ಚಿಡಿದು ಕೂಡ ಬಂದ್ಬಿಡ್ತಿದ್ರು. ಅಂತದ್ರಲ್ಲಿಗೆ ಏಳು ವರ್ಷ ನಾನು ಅಲ್ಲಿದ್ದೀನಿ. ಮತ್ತೆ ಆಮೇಲೆ ಅವಾಗ ಸುನಾಮಿ ಏನೋ ಬಂತು, ಅಲ್ಲಿಂದ ನಮಗೆ ಆಸ್ಟ್ರೇಲಿಯಾಕ್ಕೆ ಕಳಿಸ್ಬಿಟ್ರು. ಅಲ್ಲಿ ಅವ್ರಿಗೆ ಅವ್ರಿಗೆ ಲಿಂಕ್ ಇತ್ತು. ಅಲ್ಲಿಂದ ಆಸ್ಟ್ರೇಲಿಯಾದೊಳಗೆ ಕೂಡ ಒಂದೇ ಒನ್ ಇಯರ್ ಒನ್ ಇಯರ್ ಕೆಲಸ ಮಾಡಿ ಮತ್ತೆ ಇಂಡಿಯಾ ಬಂದು ಈ ಇಂಡಿಯಾದಾಗ ನಾನು ಈ ಪ್ರಿನ್ಸಿಪಲ್ ಮೇಡಮ್ ಇವತ್ತು ಅವರು ಎಂಜಿನಿಯರಿಂಗ್ ಮಾಡಿಕೊಂಡು, ಸಾಫ್ಟ್ವೇರ್ ಎಂಜಿನಿಯರಿಂಗ್ ಮಾಡಿಕೊಂಡು ಅವರು ಮಾಮೂಲಾಗಿ ಕೆಲಸ ಮಾಡಿದ್ರೆ ನಾಲ್ಕು ಲಕ್ಷ ರೂಪಾಯಿ ತಿಂಗಳಿಗೆ ಬರುತ್ತೆ. ಬಟ್ ಅವ್ರ ಅಪ್ಪ ಅಮ್ಮ ಓದಿದೀಯಮ್ಮ ಸಾಕು, ಮನೆ ಒಳಗಿದೆ ಅಂತ ಹೇಳಿದ್ದಾರೆ. ಸತ್ತೂರ್ ಅವ್ರದ್ದು. ಪಾಪ ಅವರು ಇಲ್ಲಿ ನಮಗೆ ಬಂದು ಕ್ಲಾಸ್.